50,000 ಜನಸಂಖ್ಯೆಗಿನ್ನ ಹೆಚ್ಚಾಗಿದ್ದರೆ ಅದನ್ನು SP ಅಥವಾ ಕಮಿಷನರ್ ಕೊಡಬೇಕಾಗ್ತದೆ. ಅನುಮತಿ ತಗೋಬೇಕಾದ್ರೆ ಈಗ ಹೋಗಿ ನಾನು ಕೊಟ್ಟಿದ್ದೀನಿ ಅರ್ಜಿ, ನನಗೆ ಈಗಲೇ ಪರ್ಮಿಷನ್ ಕೊಡಿ ಅಂತ ಹೇಳಿದರೆ ಆಗೋದಿಲ್ಲ. ಅದಕ್ಕೆ 10 ದಿವಸ ಮೊದಲೇ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಷ್ಟು ಜನ ಸೇರ್ತಾ ಇದ್ದೀವಿ ಮತ್ತು ಅದಕ್ಕೆ ಅರೇಂಜ್ಮೆಂಟ್ಸ್ಗಳು ಯಾವ ರೀತಿ ಇದೆ, ಎಲ್ಲಿ ಮಾಡ್ತಾ ಇದ್ದೀವಿ, ಆ ಜಾಗ, ಅದಕ್ಕೆ ಎಕ್ಸಿಟ್ ಇದೆಯಾ, ಎಂಟ್ರಿ ಇದೆಯಾ, ಎಷ್ಟು ಎಂಟ್ರಿ ಇದೆ, ಎಷ್ಟು ಎಕ್ಸಿಟ್ ಇದೆ, ಈ ಎಲ್ಲವನ್ನು ಕೂಡ ಅವರ ಅರ್ಜಿಯಲ್ಲಿ ನಮೂದನೆ ಮಾಡಬೇಕಾಗ್ತದೆ. ಆಮೇಲೆ ಸಾರ್ವಜನಿಕ ಅಥವಾ ಖಾಸಗಿ ಸ್ವತ್ತಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಹಾನಿ ಉಂಟಾಗೋದಿಲ್ಲ, ಇದೆಲ್ಲವನ್ನು ಕೂಡ ಅವರು ಹೊಣೆಯನ್ನು ಹೊರಬೇಕಾಗ್ತದೆ. ಸಪೋಸ್ ಪ್ರಾಣಹಾನಿ ಆಗ್ತಾ ಇದೆ, ಆಗುತ್ತೆ ಅಂದಾಗಲೂ ಕೂಡ ಯಾರಾದರೂ ಜವಾಬ್ದಾರಿ ಹೊರಬೇಕಾಗುತ್ತೆ. ಈಗ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗಿದ್ದ ಘಟನೆಯಲ್ಲಿ ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ ಅಂಥೇಳಿ ಆಗ್ತಾ ಇರೋದನ್ನು ನಾವು ಈಗ ನೋಡ್ತಾ ಇದ್ದೇವೆ. ಆದರೆ ಈ ಬಿಲ್ನಲ್ಲಿ ಅವರು ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಅದಕ್ಕೆ ಅವರು ಇಂಡೆಮ್ನಿಟಿ ಬಾಂಡ್ ಕೂಡ ಕೊಡಬೇಕಾಗ್ತದೆ. ಆ ಇಂಡೆಮ್ನಿಟಿ ಬಾಂಡನ್ನು ನಾವು ಡಿಫೈನ್ ಮಾಡಿದ್ದೇವೆ. ಪ್ರಾಧಿಕಾರದಿಂದ ಅನುಮತಿಯನ್ನು ಪಡೆಯುವ ಸಂದರ್ಭದಲ್ಲಿ ಆಯೋಜಕರು 1 ಕೋಟಿ ರೂಪಾಯಿ ಮೌಲ್ಯದ ಬಾಂಡನ್ನು ಕೊಡಬೇಕಾಗ್ತದೆ. ಈ 1 ಕೋಟಿ ರೂಪಾಯಿ ಬಾಂಡು 5,000ದ ಒಳಗಡೆ ಇದ್ದರೆ ಅಪ್ಲೈ ಆಗೋದಿಲ್ಲ ಮಾನ್ಯ ಸುರೇಶ್ ಅವರೇ. ಹೆಚ್ಚು ಜನಸಂಖ್ಯೆ 50,000 ಆ ರೀತಿ ಸೇರುವಂಥ ಸಂದರ್ಭದಲ್ಲಿ ಇಂಡೆಮ್ನಿಟಿ ಬಾಂಡ್ ಅಷ್ಟೇ, ಅವರೇನು ಹಣ ಕಟ್ಟೋ ಹಾಗಿಲ್ಲ, ಬಾಂಡನ್ನು ಅವರು ಕೊಡಬೇಕಾಗ್ತದೆ. ಪೊಲೀಸ್ನವರು ಈ ಪರ್ಮಿಷನ್ ಕೊಡುವ ಮೊದಲು ಈ ಎಲ್ಲ ನಿಯಮಗಳು ಅವರು ಏನೆಲ್ಲ ಕೇಳಿದ್ದಾರೆ, ಅಗ್ನಿಶಾಮಕ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, PWD ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಆರೋಗ್ಯ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಇದೆಲ್ಲವನ್ನು ಕೂಡ ತಗೊಂಡ ನಂತರ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಒಂದು ಸಭೆ ಮಾಡಬೇಕಾಗ್ತದೆ. ಇವರ ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರ ಜೊತೆಯಲ್ಲಿ ಇದೆಲ್ಲ ಪರ್ಮಿಷನ್ಸ್ ಇದೆ, ಹೌದು, ಮತ್ತು ಏನೆಲ್ಲ ಇನ್ಸ್ಟ್ರಕ್ಷನ್ಸ್ನ ಕೊಡಬೇಕೋ ಅದನ್ನು ಆಫ್ಟರ್ the verification ಮಾಡಿ ಕೊಡಬೇಕಾಗ್ತದೆ. ಆಮೇಲೆ ಶಿಕ್ಷೆಗಳು, ಒಂದು ವೇಳೆ ಇದನ್ನು ಅವರು ಮಾಡದೆ ಹೋದರೆ ಅಥವಾ ಆ ಸಂದರ್ಭದಲ್ಲಿ ಏನಾದರೂ ಕೂಡ ತೊಂದರೆಗಳಾದರೆ ನಾಗರಿಕ ತೊಂದರೆಗಾಗಿ ಶಿಕ್ಷೆ ಯಾವ ರೀತಿ ಇರಬೇಕು ಅನ್ನೋದನ್ನು ಅದನ್ನು ಡಿಫೈನ್ ಮಾಡಿದ್ವಿ. ಒಂದು ವೇಳೆ ಈ ಸುಳ್ಳು ವದಂತಿಗಳನ್ನು ಮಾಡ್ತಾರೆ, ಈಗ RCBನವರು ಪೋಸ್ಟ್ ಮಾಡಿದರು ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಬಂದುಬಿಡಿ ನೀವು, ಎಲ್ಲ ಕ್ರಿಕೆಟು ಬೆಳಗ್ಗೆ ಬಂದು ಲಕ್ಷಾಂತರ ಜನ ಬರ್ಬೋದು ಅಂತ ಪೋಸ್ಟ್ ಮಾಡಿದರು. ಅದೇ ಪ್ರಕಾರ ಬೇರೆ ಬೇರೆಯವರು ಕೂಡ DNA ಅವರು ಪೋಸ್ಟ್ ಮಾಡಿದರು ಮತ್ತು ನಮ್ಮ ಮುಖ್ಯಮಂತ್ರಿಗಳ ಕಚೇರಿಯಿಂದ ಪೋಸ್ಟಿಂಗ್ ಆಯಿತು ಅಂತ. ಈ ರೀತಿ ಮಾಡಿದಾಗ ಸ್ವಾಭಾವಿಕವಾಗಿ ತೊಂದರೆಗಳಾಗ್ತವೆ. ಅದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥದ್ದು. ಅದಕ್ಕೇನು ಶಿಕ್ಷೆ ಕೊಡಬೇಕು? 3 ವರ್ಷಗಳಿಂದ 3 ವರ್ಷಗಳವರೆಗೆ ಮತ್ತು 50,000 ಜುಲ್ಮಾನೆ, ಇಲ್ಲ ಅಂದರೆ ಅದು ಎರಡು. ಅದನ್ನು ಇಂತಹ ಈ ಪೋಸ್ಟಿಂಗ್ ಮಾಡೋದು ಇವೆಲ್ಲವನ್ನು ಮಾಡ್ತಕ್ಕಂಥವರಿಗೆ ಶಿಕ್ಷೆ ನಾವು ಇದರಲ್ಲಿ ಸೇರಿಸ್ಕೊಂಡಿದ್ದೇವೆ. ಪೊಲೀಸರ ನಿರ್ದೇಶನ, ಅವರು ಪೊಲೀಸ್ನವರು ಕೆಲವು ಸಂದರ್ಭದಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ನೀವು ಹೀಗೆ ಮಾಡಬೇಕು, ನೀವು ಹೀಗೆ ಮಾಡಬಾರ್ದು ಅಂತಕ್ಕಂಥದ್ದು ಆನ್ the spot instructions ಕೊಡ್ತಾರೆ. ಅದನ್ನು ಒಂದು ವೇಳೆ ಪಾಲಿಸದೆ ಹೋದರೆ ಅದಕ್ಕೇನು ಶಿಕ್ಷೆ ಕೊಡಬೇಕು? 1 ತಿಂಗಳ ಅವಧಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಮತ್ತು 50,000 ರೂಪಾಯಿ ಜುಲ್ಮಾನೆ ಹಾಕ್ತಕ್ಕಂಥದ್ದು, ಇದನ್ನು ಕೂಡ ನಾವು ಇದರಲ್ಲಿ ಸೇರಿಸಿದ್ದೇವೆ. ಆಮೇಲೆ ಜನಸಂದಣಿಯ ವಿಪತ್ತಿಗಾಗಿ ಶಿಕ್ಷೆ, ಇದು ಕೂಡ ಜೀವಹಾನಿ ಆದರೆ, ಆ ವ್ಯಕ್ತಿಗಳು ಕರ್ತವ್ಯ ನಿರ್ಲಕ್ಷ್ಯ ಆದರೆ ಅದಕ್ಕೂ ಕೂಡ ನಾವು 3 ವರ್ಷಗಳು ಮತ್ತು 7 ವರ್ಷಗಳವರೆಗೆ ಕಾರಾವಾಸದ ಹಾಗೂ ಪ್ರಾಣಿಹಾನಿ ಪ್ರಕರಣಗಳಿಗೆ ಕನಿಷ್ಠ 10 ವರ್ಷಗಳಿಂದ ಜೀವಾವಧಿ ಶಿಕ್ಷೆ ಗುರಿಯಾಗತಕ್ಕದ್ದು ಅಂತ ಹೇಳಿ ಅದ ಶಿಕ್ಷೆಯನ್ನು ಕೂಡ ನಾವು ನಮೂದಿಸಿದ್ದೇವೆ. ಇದರಲ್ಲಿ ಮಾನ್ಯ ಅಧ್ಯಕ್ಷರೇ, ನಷ್ಟ ಅಥವಾ ಹಾನಿಗಾಗಿ ಪರಿಹಾರ ಕೊಡ್ತಕ್ಕಂಥದ್ದು, ನಾವು ಆರ್ಬಿಟ್ರಲಿ ಯಾರೋ ಒಂದಿಷ್ಟು ಪರಿಹಾರ ಅನೌನ್ಸ್ ಮಾಡಿಬಿಡ್ತೇವೆ. ಆದರೆ ಯಾವುದೇ ನಾಗರಿಕ ತೊಂದರೆ ಅಥವಾ ಜನಸಂದಣಿ ವಿಪತ್ತಿನಲ್ಲಿ ಸಾರ್ವಜನಿಕ ಅಥವಾ ಖಾಸಗಿ ಸ್ವತ್ತು ಅಥವಾ ಸ್ವತ್ತುಗಳು ಹಾನಿಗೊಳಗಾದರೆ, ನಷ್ಟಕ್ಕೊಳಗಾದರೆ, ಯಾವುದೇ ಮಾನವ ಪ್ರಾಣಹಾನಿಯಾದರೆ ಆಯೋಜಕರು ನಷ್ಟವನ್ನು ಸರಿತೂಗಿಸಬೇಕು ಅಂತೇಳಿ.